ಓಂ ನಮಃ ಶಿವಾಯ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ, ಗುರು ಮಹೇಶ್ವರ, ರಾಚ ಆಶೀರ್ವಾದ ಮಾಡಪ್ಪ.
ಸ್ಟಾರ್ಟ್.
ಶಿವ ಶಿವ. ಶಿಷ್ಯನಂತ್ರಿ ಸಾಲಿಗಚ್ಚಿ ನೀನು ನಮ್ ನೋಡಿದ್ರ ಹೊಟ್ಟಿಗೆ ಏನು ಆಧಾರ ಇಲ್ಲಂಗಾತಿ. ಯಾವ ಬಕ್ರಾಗೋಳ ಬರೋನು ದೇವ್ರ ನೋಡಪ್ಪ, ಕಾಪಾಡು. ಹಾ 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 ಹಾ, ಒಬ್ಬರು ಬರಾತಾರ ಬರಾತಾರ ಬರಾತಾರ.
ಭಾಳ ದಿನದಿಂದ ಕೇಳಾಕತ್ತೀವಿ ಅಜ್ಜನ್ ಸುದ್ದಿ. ಮತ್ತ ಚಂದಾಗೆ ನೀನು ಬೇಡ್ಕೋ, ನಾನು ಹೇಳ್ತೇನೆ, ನೀನು ಚಂದಾಗೆ ಬೇಡ್ಕೊಪ್ಪ ಅಜ್ಜನಂತಲೇ. ನೋಡಪ್ಪ, ಇವತ್ ಮಾತ್ರ ಹೆಣ್ ಸಿಗದ ನೀನ್ ಮದ್ವಿ ಮಾಡ್ಬೇಕಂತ ನಾ ಅನ್ಕೊಂಡನಿ, ಮದ್ವಿ ಮಾಡೋನು. ಅಜ್ಜಾರ ನಮಸ್ಕಾರ ರೀ.
ನಮಸ್ಕಾರ ರೀ ಅಜ್ಜಾರ.
ಬಾ, ಇವ್ರ ಅಜ್ಜಾರು, ನಮಸ್ಕಾರ ಮಾಡು, ಕುಂದ್ರ.
ಹಾ ಹಾ ಹಾ.
ಕುಂದ್ರಪ್ಪ. ಅಜ್ಜ. ನೋಡು, ಇವ ನಮ್ ತಮ್ಮ. ಹೆಣ್ಣು ಹುಡುಕಿ ಸಾಕಾತಜ್ಜ. ನಾವೇನು ಬಡವ್ರಲ್ಲ, 10 ಎಕರೆ ಹೊಲ ಐತಜ್ಜ. ಏನ ಒಳ್ಳೆ ನಮ್ ತಮ್ಮ ಡಿಗ್ರಿ ಮಾಡ್ಯಾನಜ್ಜ.
No, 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 no,
ಮಾಡ್ತಾನಜ್ಜ.
ಹಾ.
ಒಳ್ಳೆ ಸಾಲಿನೂ ಕಲ್ತಾನಜ್ಜ. ಹೆಣ್ಣ ಹುಡ್ಕ್ಯಾಡ್ ಹುಡ್ಕ್ಯಾಡಿ ಅಜ್ಜ, ಹೇಳ ಮಟ ತಡಿ, ಆಮ್ಯಾಗ ಹಿಂಗ್ ಮಾಡೋತಿ. ಮೊದಲು ಹೇಳ್ತೀನಿ ಕೇಳ. ಈಗ ಇವಂಗ ಹೆಣ್ಣು ಹುಡುಕಾತೇವಿ, 2 ಎಕರೆ ಹೊಲ ಹೋಗೈತಜ್ಜ ನಮ್ದು ಹೆಣ್ಣು ಹುಡುಕಿ ಹುಡುಕಿ. ಒಟ್ಟ ರೈತರ ಮಕ್ಕಳಿಗೆ ಯಾರು ಹೆಣ್ಣ ಕೊಡುದಿಲ್ಲ ಅನ್ನತ್ತಾರಜ್ಜ. ಹೆಂಗಾರ ಮಾಡಿ ಹೆಣ್ ಸಿಗೋಂಗ್ ಮಾಡಿಜ್ಜ. ಏಜೆಂಟ್ಗಳಿಗೆ ರೊಕ್ಕ ಕೊಡ್ ಸಾಕಾತು.
Oh my God.
ಅವ್ರ ಇವ್ರ ಏನ್ ಬ್ಯಾಡಜ್ಜ, 2 ಎಕರೆ ಹೊಲ ಕಳ್ಕೊಂಡೇವಿ, ಇನ್ನ ಹೆಣ್ ಸಿಗೋಲ್. ಬಂಗಾರ ಅಂತ ನಮ್ ತಮ್ಮ ಐತಿ ನೋಡಿ, ಏನಾರ ಪುಣ್ಯ ಕಟ್ಕೋರ ಅಜ್ಜ ಮಾಡಿ. ಏನ್ ಅಜ್ಜ ಇದು?
ನೋಡುವ, 2025 ಇದ. 2026ಕ್ಕಂದ್ರ ಎಲ್ಲಾ ಹೆಣ್ಣು ಮಕ್ಕಳು ಹಡದ ತಾಯಿ ತಂದೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡುವಂಗ ಗೊತ್ತತ್ವ? ಆಶೀರ್ವಾದ ಮಾಡ್ಯಾನ ಪರಮಾತ್ಮ. ಇನ್ ಎಲ್ಲಿ ಹೋದ್ರು ನೌಕರಿಗಾರಿಗೂ ಎಲ್ಲೂ ಹೆಣ್ಣು ಸಿಗುಲ್ಲ. ಹಿಡಿದು ಸಹ ನೌಕರಿಗಾರಿಗೆ ಹೆಣ್ಣು ಸಿಗ್ತಿತ್ತು, ರೈತರು ಸಿಗ್ತಿರ್ಕಿಲ್ಲ.
ಹೌದಜ್ಜ.
2026ಕ್ಕ, 2026ಕ್ಕ, 2026ಕ್ಕ ರೈತರಿಗೆ ಹೆಣ್ಣು ಸಿಗ್ತಾವು, ನೌಕರಿದಾರಿಗೆ ಹೆಣ್ಣು ಸಿಗೋದಿಲ್ಲ.
ಹೌದಜ್ಜ.
ನಾನು ಹೇಳಪ್ಪ, ನಾನು ಹೇಳಿ, ನಾನು ಹೇಳಿ. ಮೂರು ರೌಂಡ್ ಅಡ್ಡಾಡ್ ಸುತ್ತ.
ಸುತ್ತಾಯ್ಪ.
ಕೈ, ಕೈ.
ನೋಡಪ್ಪ ತಮ್ಮ, ನಿನಗೆ ಎಂತ ಹೆಣ್ಣು ಬೇಕಲ್ಲ?
ಕೈ ಕೈ ಮುಗಿ. ಮೂರು ರೌಂಡ್ ಅಡ್ಡಾಡ್ ಸುತ್ತ. ಹೆಣ್ಣು ಸಿಗ್ಲಿ ಅಂತ ಬೇಡ್ಕೋ.
ಮೂರ ಸುತ್ತ ತಮ್ಮ, ಐದ್ ಸುತ್ತ ಆದಿ ಮತ್ತೆ ನೀ.
ಮೂರ್ ಸುತ್ತಾಯ್, ಮೂರ್ ಸುತ್ತಾಯ್.
ಆತನ ತಮ್ಮ?
ಹಾ, ಕೂತ್ ನಮಸ್ಕಾರ ಮಾಡ.
ನಮಸ್ಕಾರ ಮಾಡಪ್ಪ.
ನಮಸ್ಕಾರ ಮಾಡ. ನಮಸ್ಕಾರ. ಹಾ ಹಾ, ಮತ್ತೇನಾತ್ವ?
ಮತ್ತ ಹುಡುಗಿ ಮಾತ್ರ ನಾವೇನು ಕಿರ್ಕುಳದು ಕೊಡಾರಲ್ಲ ಅಜ್ಜ. ನಾವು ಅಟ್ಟೆ ಮಾಡಿ ಕೆಲಸ ಮತ್ತ ಇವ್ ಒಂದ್ ರೊಟ್ಟಿ ಕೊಡುದು ಇವ್ರ ಇಬ್ರ. ನಮಗ ಅಪ್ಪ ಅವ್ವ ಇಲ್ಲ ಅಜ್ಜ. ಇವ್ನ್ ಮದ್ವಿ ಮಾಡ್ಬೇಕಂತ ಹೇಳಿ ನಾ ಗಂಡನ್ ಮನಿಯಿಂದ ಬಂದ ಇಲ್ಲೇ ಕುಂತೇನೆ ಅಜ್ಜ. ಹೆಂಗಾರ ಮಾಡಿ ಇವ್ನ್ ಮದ್ವಿ ಒಂದ್ ಮಾಡಿ ಕೊಟ್ರೆ ಅಜ್ಜ ನೀ ಮತ್ತ ನಿನಗ ಏನ್ ಕೇಳ್ತಿ ಕೇಳಜ್ಜ.
ನಿಮ್ಮ ಮದ್ವಿ ಮಾಡಿ ಕೊಡ್ತೇನಿ, ನನಗೇನ್ ಕೊಡ್ತೀರ ಅದ್ರಾಗ?
ನಂದ್ ಇದ್ದಿದ್ದು ಒಟ್ಟು ಆಸ್ತಿ ಎಲ್ಲ ನಿನಗ ಕೊಟ್ಬಿಡ್ತೀನ ಅಜ್ಜ.
ಏ, ಏನ್ ಮಾಡ್ತಿ? ಅಕ್ಕನ ಕದಾಳ ಇಲ್ಲಿ ಒಂದು ಕೇಳ.
ಇಲ್ಲ, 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 ಇಲ್ಲ.
ಅಲ್ವಾ, ಕನ್ಯಾ ಸಿಗೋಂಗ್ ಮಾಡಿರ್ತಾರ, ಅವ್ರಿಗೆ ಕೊಡೋದ ಬಿಟ್ಟ ನಾನು.
ಕುಂದ್ರಪ್ಪ.
ಹಂಗ ಏನ್ ಸಿಗ್ಲಾರ್ಕ ಹಂಗ ತಲಿ ಕೆಟ್ಟೈತಿ. ನೋಡುನು, ನಾ ನೋಡ್ತೇನಿ. ಕಣ್ ಮುಚ್ಕೋರಿ.
ಇದೇನ ಅಜ್ಜ?
ಹಾ, ಸಿಕ್ತೇನ.
ಎಲ್ಲಿ ಸಿಕ್ತೆ ಅಜ್ಜ? ಕಾಣವಲ್ದಲ್ಲ.
ಈ ದಿಕ್ಕು ಹೋಗ್ರಿ. ಮುಗುಳಿ ಮಾದಲ್ ಬಾಯಿ ಬೋಗುರ ರೋಡ್ ಇದ. ಅಲ್ಲೊಂದು ಮನಿ ಐತೆ. ಆ ಮನ್ಯಾಗ ಸ್ವಲ್ಪ ನೀರ್ ಕೇಳ್ರಿ. ನೀರ್ ಸಿಗ್ತೈತಿ. ಅದ ಹುಡುಗ ತಮ್ಮಲ್ಲಿ ನೀರ್ ಕೊಡ್ತೈತಿ ನಿಮಗ. ಆ ಹುಡುಗಿ ನಿಮ್ ಹುಡುಗ ಮನಸ್ಸು ಮಾಡ್ತಾಳ. ನಾಳೆ ಮದ್ವೆ ಆಕತ್ತಿ, ನಾಳೆ ಕರ್ಕೊಂಡ್ ಬರ್ತಿ ಹೋಗು.
ನೀರ್ ಕೊಡತ್ ಮುಂದ ಕೈ ಹಿಡ್ಕೊಂಡ್ಬಿಡ್ತಮ್ಮ ಹಿಂಗ್ ಮಾಡಿ. ಕೈಯೇ ಬಿಡಬೇಡ.
ಕೊಡ್ತೇನಿ.
ಕೈಯ ಬಿಡುದಿಲ್ಲ ಕಣ ಒಟ್ಟ.
ಬಿಡಾಕ ಹೋಗ್ಬೇಡ ಒಟ್ಟ.
ಹಾ, ನನಗೂ ತಡ ತಡ ಸಾಕಾಗೈತಿ ಬಾಳ.
ಓಂ ನಮಃ ಶಿವಾಯ. ರಾಜ ಆಶೀರ್ವಾದ ಮಾಡ್ಪ. ಇದು ತಗೋ. ಇದು ಯಾವತ್ತೂ ನಿನ್ ಪ್ಯಾಕೆಟ್ನಾಗ ಇರ್ಬೇಕದ.
ಹ್ಞೂ ಅಜ್ಜ.
ಹಾ, ಹೋಗ್ಬರ್ರಿ.
ಯಜ್ಜ, ಇನ್ನೊಂದ್ ಕೇಳೋದಿತ್ತ. ಒಂದ್ ತಿಂಗಳದ ಮದ್ವೆ ಆಕತ್ತೋ, 2 ತಿಂಗಳದ ಮದ್ವೆ ಆಕತ್ತೋ, 3 ತಿಂಗಳು ಬೇಕೋ, 4 ತಿಂಗಳು ಬೇಕೋ ಹೇಳಲಿ.
15 ದಿವಸ ಹೊಳ್ ಬರ್ತೀರಿ ಹೋಗುವ ನೀವು.
15 ದಿವಸದಾಗ ಇವ್ನ ಹೆಂಡತಿ ಕರ್ಕೊಂಡ ಬರ್ತೇವೆ ಅಜ್ಜ ನಾವ.
ಹೆಂಡ್ತಿ ಕರ್ಕೊಂಡ ಬರ್ತೀರಿ ಹೋಗ್ರಿ.
ಅಜ್ಜ, ನೀ ಹೇಳತ್ತಿ ಈ ದಿಕ್ಕಿಗೆ ಹೋದ್ರ ಹೆಣ್ಣು ಸಿಗತೋ ಏನ ಹಣ್ಣು ಸಿಗತೋ ಅನ್ನೋದು ಚಂದಿಗೆ ಹೇಳು ಮಾರಾನ.
ಹಣ್ಣಲ್ಲ.
ಹಾ.
ಹೆಣ್, ಹೆಣ್.
ಹೆಣ್ಣ.
ಹಿಂಗಾಗೆ ಹೆಣ್ಣು ಸಿಕ್ಕಿಲ್ಲ ನಿನಗೆ, ಹಿಂಗಾಗೆ ಹೆಣ್ಣು ಸಿಕ್ಕಿಲ್ಲ, ಹಿಂಗಾಗೆ ಐತಲ್ಲ ನನ್ನ ನೀನ್ ಮಗ್ಲನ ಅಲ್ಲೋ. 6 ತಿಂಗಳಾತು ಇವ್ನ ಮದ್ವಿ ಮಾಡಾಕ್ ಬಂದ ಎಜ್ಜಾನ. ಈ ನಮನಿ ಮಾಡ್ತಾನೆ, ಎಲ್ಲಿ ಹೋಗ್ತಾರಲ್ಲ ಅಲ್ಲಿ ಐತಲ್ಲ ನಮಗ ಚೀ ತೂ ಅಂತೇಳಿ ಉಗುದ ಕಳಿಸ್ತಾರ. ಈಗ ನೀ ಹೆಣ್ಣ್ ಅಂದಿ, ಇವ್ನು ಹಣ್ಣ್ ಅಂತಾನ್ ನೋಡು.
ಇಲ್ಲ.
ಇಲ್ಲಿ ಬರೇ ಯವ್ವ, ಮತ್ತೆ ಎಲ್ಲಾ ಕೇಳ್ಬೇಕಾಗ್ತದೆ ಅಲ್ಲಿ.
ಹಾ ಹಾ ಹಾ, ಹೋಗ್ಬರ್ರಿ, ಹೋಗ್ಬರ್ರಿ, ಹೋಗ್ಬರ್ರಿ.
ಆತು ಅಜ್ಜ, ಬರ್ತೇವಿ.
ಹೋಗ್ ಬರ್ತಾರ ಅಜ್ಜಾರ.
ಇವತ್ತ.
ಬರ್ರಿ.
ಹಾ, ಹೋಗ್ಬರ್ರಿ, ಹೋಗ್ಬರ್ರಿ, ಹೋಗ್ಬರ್ರಿ.
ಹಾ, ಬಿಡ್ರಿ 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 ಬಿಡ್ರಿ, ಸಾಕ್ ಬಿಡ್ರಿ.
ಹಾ ಹಾ.
ಅದಕ್ಕಿಂತ ಮೊದಲ ನಮ್ಮ ತಮ್ಮನ ಮದ್ವೆ ಆಕತ್ತಲ್ಲ.
ಹೋಗುವ ತಂಡದಂತ ಬರ್ತದೆ, ಹೆಂಡತಿ ಕರ್ಕೊಂಡ್ ಮಕ್ಕೋತಾನ ಹೋಗುವ ಅವ.
ಬರ್ತೇನೆ ಅಜ್ಜ.
ಹಾ, ಹೋಗ್ಬರ್ರಿ, ಹೋಗ್ಬರ್ರಿ.
ನಮಸ್ಕಾರ ರೀ ಅಜ್ಜ.
ಅಜ್ಜ.
ಡೋಂಗಿ ಬಾಬಾ ಕಿ ಜೈ ಹೋ.
ನಾ ಹೋಗಿತ್ತಂತ ತಡಿ ಸರ್.
ಅಜ್ಜಾರಿ, ನಮಸ್ಕಾರ ರೀ.
ನಮಸ್ಕಾರ, ಬಾ, ಬಾ.
ಮತ್ತೇನ್ರ ಅಜ್ಜ, ಆರಾಮದಿರಲ್ರಿ?
ಹಾ, ಆರಾಮದೇವ್, ಬರ್ರಿ ಬರ್ರಿ ಬರ್ರಿ.
ಏನ್ ನಿಮ್ಮ ಮರಿ ಶಿಷ್ಯ ಇಲ್ಲಲ್ರಿ ಯಾಕೋ?
ಅವ್ನ್ ಹಾಕಿನ್ವ ಅವ್ನ.
ಹೌದ್ರಿ?
ಇನ್ನೊಂದ್ ಸ್ವಲ್ಪ ವಿದ್ಯಾಭ್ಯಾಸ ಮಾಡೋದೈತಿ.
ಹಾ ಹಾ.
ಹಾಸ್ಟೆಲ್ ಹಾಕಿದ್ವಿ. ಆಶೀರ್ವಾದ ತೋರು, ಆಶೀರ್ವಾದ ತಗೋ. ಆರಾಮದವ, ಆರಾಮದ.
ಇಲ್ಲಜ್ಜ, ನನ್ಗ ಒಂದ್ ಸ್ವಲ್ಪ ಕೆಲ್ಸ ಇತ್ತಜ್ಜ.
ಯಾವ್ರ ಅನ್ನೋದು ಹೇಳಿಲ್ವಾ?
ನಂದ್ ಇಲ್ಲೇ ಅಜ್ಜ, ಸಿಗ್ನಾಳಿ ಬಾಜು ಐತ್ಲ.
ವೆಂಕಟಾಪುರ.
ಹಾ, ವೆಂಕಟಾಪುರ. ಇಲ್ಲಜ್ಜ, ನಂದ ಒಂದು ಕೆಲ್ಸ ಇತ್ತ, ಒಂದ್ ಒಳ್ಳೆ ಸಮಾಚಾರ ಅಜ್ಜ. ಹುಡುಗಿ ನನ್ ಮಗಳ ಪಾಕಿ. ಯಾಕಂದ್ರ ಆಕಿ ಎಲ್ಲಾ ಸಾಲಿ ಪಾಲಿ ಕಲತ ಈಗ ಒಂದು ನೌಕರಿ ಮಾಡತ್ತ ಪಾಕಿ. ಅದಕ್ಕೊಂದ್ ಚಲೋ ವರ ಇದ್ರ ನೋಡಿ ಪುಣ್ಯ ಬರ್ತದ ನಿಮ್ಗೆ.
ನೋಡುವ, ಇಲ್ಲಿ ನೋಡ್ರಿ, ಎರಡು ವರ ಅದಾವ. ರೈತರನ್ನ ವರ ಬರತ್ತಾವ. ಏನ್ ರೈತರು ಕೊಡ್ತೇವ, ನೌಕರ ಕೊಡ್ತೇವ?
ಹೆಂಗ್ ಅಜ್ಜ?
ನೋಡುವ, ರೈತರು ಕೊಟ್ರ ಸುಖವಾಗಿರ್ತಾರ.
ಹಾ ಅಜ್ಜ.
ತಿಂಗಳ ತಿಂಗಳ ಹೋಗೋ ಇನ್ನೊಬ್ರ ಕಡೆ ಭಿಕ್ಷೆ ಬಿಡೋದಕ್ಕತ್ತೆ ನೌಕರಿಗಾರ. ರೈತ ಹಂಗಲ್ಲ.
ಹಾ ಹಾ.
ಮನಿಗೆ ಬಂದ್ ಕಾಸು ರೊಕ್ಕ ಕೊಟ್ ಮಾಲ್ ತಗೊಂಡ್ ಹೋಕ್ಕಾರ. ನೀ ಭಿಕ್ಷಾ ಬಿಡೋದು ಬೇಕು, ಮನಿಗೆ ತೊಗೊಂಬಂದ್ ರೊಕ್ಕ ಕೊಟ್ಟು ಮಾಲ್ ಒಯ್ದು ಬೇಕು?
ಮನಿಗ್ ಬಂದು ಕೊಡೋದ ಬೇಕಪ್ಪ ನಮಗ.
ಸ್ವಲ್ಪ ಜೋರ್ಸಿ ಮಾತಾಡಿ, ಯಾವ ಕಿವಿ ಕೇಳಲ್ವ?
ಮನಿಗೆ ಬಂದ್ ರೊಕ್ಕ ಕೊಡೋದ ಬೇಕು ನಮಗ.
ರೈತರ ನೋಡುವಂಗಾರ.
ರೈತರದ ಮಾಡಂದಿ.
ಹುಡುಗ ಮಾತ್ರ ಭಾರಿ ಅದ, ರೈತರಿಗೆ ಕೊಡ.
ಏನ್ ಅಜ್ಜ, ಟೈಮ್ ಅದು ಹೇಳ್ತೇನೆ ಅಜ್ಜ.
ಈಗ ಹೋಗುವ, ನಿನ್ ಚಂಜಲ್ ಹೋಗಿ ನಿಮ್ಮ ಮನಿಗೆ ಬಂದ್ ಬೆಟ್ಟಕ್ಕನ್ ಹುಡುಗ.
ಇವತ್ತನ?
ನೀವು ಹೋಗಿ, ನಾ ಮದ್ವೆ ಆಕತಿ, ನಾಳೆ ಕರ್ಕೊಂಬರ್ತೀನಿ ಹೋಗಟ್ರು.
ನಾಳೆ? ಅಯ್ಯಪ್ಪ, ಮೊದ್ಲ ರೊಕ್ಕ ಇಲ್ಲ ನಮ್ ಕಡೆ ಮದ್ವಿ ಮಾಡಾಕ.
ರಾಜ ಅಜ್ಜ ಎಲ್ಲ ದಾಟ್ಸ್ತಾನ ಹೋಗುವ.
ಹಂಗ ಮಾಡ್ತಾನಂದಿ?
ಹಾ, ಹನಿ ಹನಿ ಸಾಮಾನ ಅಜ್ಜಾರಿಗೆ.
ಮಾಡ್ತಾ ಮಾಡ್ತಾನ.
ಹಾ ರೇ, ಆಶೀರ್ವಾದ ತಗೋ. ಹಾ ಹಾ, ನೀ ಆರಾಮದಿಲ್ಲ? ಹೋಗ್ಬಾ, ಹೋಗ್ಬಾರೋ, ಹೋಗ್ಬಾ.
ಅಜ್ಜನ ಆಶೀರ್ವಾದದಿಂದ ಆರಾಮದೇವಿ.
ಹೋಗ್ಬಾರ, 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 ಹೋಗ್ಬಾರ.
ಎಲ್ಲ ನಿಂದ ದಯ ನೋಡಿ ಅಜ್ಜ.
ನಾ ಕರ್ಕೊಂಬರ್ವಾ ನಿನ್ ಮಗನ ಅಳ್ಯಾನ?
ಇದ್ದೀಜ ಕರ್ಕೊಂಡ್ ಬರ್ತಂತ ಅಜ್ಜ.
ಆಯ್ತು ಆಯ್ತು ಆಯ್ತು.
ಅಜ್ಜ, ಮದ್ವಿ ನಿನ್ನೂ ಕರಿತೇವೆ, ಮರಿಬೇಡ ಮತ್ತ.
ಕರಿ ಕರಿ ಬಾ, ಕರಿ, ಬರ್ತಾನ ಬರ್ತಾನ.
ಹೋದ್ರಂತ ಅಜ್ಜ.
ತಮ್ಮ, ಇದ ಮನಿನ ಕಾಣತತಿ. ಅಜ್ಜ ಹೇಳಿದ್ದಿಲ್ಲೇ ಕರೆ ಆಗ್ಬೋದು. ಬಾ ನೋಡು. ಅಕ್ಕಾರ, ಅಕ್ಕಾರ.
ಬರ್ರಿ, ಯಾರ್ರಿ?
ಅಕ್ಕಾರ, ಒಂದ್ ಚರಿಗೆ ನೀರಿದ್ರು ಕೊಡ್ರಿ ಅಪ್ಪ.
ಬರ್ರಿ ಬರ್ರಿ ಅಕ್ಕಾರ, ಬರ್ರಿ.
ಅಲ್ಲಿ ಅಡ್ಡಾಡಿ ಅಡ್ಡಾಡಿ ಸುಸ್ತಾತ್ರಿ, ಒಂದ್ ಚರಿಗೆ ನೀರ್ ಕೊಡ್ರಿ.
ಬರ್ರಿ ಬರ್ರಿ ಅಕ್ಕಾರ, ಕೊಡ್ತಾನ ಬರ್ರಿ.
ಒಳಗ್ ಬರಲ್ರಿ ಅಕ್ಕಾರ, ಇಲ್ಲ ನಿಂದಿರ್ತೈತಿ.
ಹಾ, ತಮ್ಮಂತಡ್ರಿ. ತಂಗಿ, ಯವ್ವ, ಯಾರೋ ಬಂದಾರ ನೋಡ, ನೀರ್ ಕೊಟ್ಟು ಬರಲ್ವಾ?
ನೀನ ಕೊಟ್ಟು ಬರಲ್ಲ.
ಕಾಲ್ ಮ್ಯಾಗ ಹೋಗ್ಯವ್ವ ನಾನು.
ನೀನು ಹೋಗಿ.
ಆಪ್ಷನ್ ಕೊಟ್ಟು ಬರೋಯ್ಯವ್ವ.
ತಗೋರಿ ನೀರ್ ಯಾರಿಗೆ? ತಗೋರಿ ನೀರ್ ಯಾರಿಗೆ?
ಅಕ್ಕ.
ತಗೋ ನೀರ್.
ತಂಗಿ, ಏನವ ನಿನ್ ಹೆಸರ?
ನನ್ನ ಹೆಸರು ಯವ್ವ ಗೌರಿ ಅಂತ.
ಹೌದವ? ಮದ್ವೆ ಆಗೈತಿ ನಿಂದ?
ಮದ್ವೆ ಆಗಿಲ್ಲಕ್ಕ ಇನ್ನು.
ಅಯ್ಯ ತಮ್ಮ, ಆಗಲೇ ಅವ್ರ ಮನ್ಯಾಗ ಒಳಗ್ ಕರಿಯಾತಿದ್ರು.
ಏನು ಯವ್ವ, ಹೆಣ್ಮಕ್ಳು
ಗೊತ್ತಾಗಿಲ್ಲ, ಬಾ, ಬಾ, ಒಳಗ್ ಹೋಗುನ್ ಬಾ. ಅಲ್ಲೋ, ಅಜ್ಜ ಹೇಳ್ತಿದ್ದ ಮನಿ ಆಗಿರ್ಬೇಕು.
ಇದ ಮನಿ ಆಗಿರ್ಬೇಕು.
ನೋಡು, ಜೋಡಿ ಕುಂದ್ರು. ಯಾಕಂದ್ರೆ ಯಾರ ಕುಂದ್ರಬಾರ?
ನಮ್ಮ ಮನ್ಯಾಗ ಹಿರಿಯಾರದು ಅದಾರವ, ಹಿರಿಯಾರನ್ನದು ಕೇಳ್ರಿ, ಕುಂದ್ರತ ಆಮ್ಯಾಲ.
ಹೌದು.
ಹ್ಮ್.
ಆ, ಸರಿ.
ಯವ್ವ? ಅವ್ವ, ಮಮ್ಮಿ.
ಸರಿ, ನಾ ಫೋನ್ ಬಂದೈತೆ, ಫೋನ್ಯಾಗ ಮಾತಾಡ್ ಬರ್ತಾನೆ, ನೀವು ಅಲ್ಲಿ ಮಠ ಮಾತಾಡ.
ಮಮ್ಮಿ.
ತೋ, ನೀರ್ ಕುಡಿ.
ನಂಗ್ ನೀರು ಏನ್ ಬೇಡವಾ, ನೀರ್
ಏನಾತ ತಂಗಿ, ಯಾಕ?
ನೀ ಎಲ್ಲಿ ಬಂದಾರ ಯವ್ವ, ಇದೊಂದ್ ಕೈ ಹಿಡಿತೈತಿ, ಇದೊಂದ್ ನನ್ ಕೇಳ್ತೈತಿ, ಏನಂತ ಕೇಳಾರ ಕೇಳ.
ಏನ್ ಅಕ್ಕಾರ, ಏನಾತ ತಮ್ಮ, ಏನ್ ನಿಮ್ ಸುದ್ದಿ? ನೀರ್ ಕುಡ್ಯಾಕ್ ಬಂದಿ ಮಾಡೋದು?
ಏ, ನಾವೇನ್ ಮಾಡಿಲ್ಲ ಯವ್ವ, ಕೈ ನೀರ್ ಚರ್ಗಿ ತಗೊಳ್ಳುವಾಗ ಕೈ ಟಚ್ ಆತ ಅಷ್ಟ, ಏನ್ ಮಾಡಿಲ್ಲ.
ಅಯ್ಯ, ನಮ್ಮಪ್ಪ, ನೀರ್ ಕುಡಿದ್ ಬಿಟ್ಟು ಕುಡಿ ಕುಡಿ ಮೊದಲ್ ನೀರ.
ಮತ್ತ ನೀರ್ ಕುಡಿಯುವಾಗ, ಮತ್ತ ನೀರ್ ಕೊಡುವಾಗ, ಕುಡಿಯುವಾಗ ಮತ್ತ ಟಚ್ ಆಗುತ್ತ.
ಎಲ್ಲಿ ನಿಮ್ ಜೋಡಿ ಬಂತಲ್ಲ, ಎಲ್ಲ ನಿಮ್ಮ ಅಕ್ಕ ಅದ
ಅಕ್ಕ ನೋಡ ಯವ್ವ, ಅಕ್ಕ ಅಕ್ಕ ಹಿಂಗ್ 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 ಮಾಡ್ತಾನೆ ಯವ್ವ, ಇವ ಎಲ್ಲ ಎಲ್ಲಿ
ಫೋನ್ ಮಾತಾಡ್ತಾನ ಆಕಿ?
ನಾ ಫೋನ್ಯಾಗ ಮಾತಾಡತಾಳ.
ಚಲೋ ಮಾಡ್ತಾಳ ಕೆಲ್ಸ, ಏನ್ ಹೇಳ ತಂಗಿ?
ಅಯ್ಯ ಯಕ್ಕ, ನಿಮ್ ಹುಡುಗಿ ಬಾ ಅಂದ್ರ ಬಾ ಚಂದ ಐತವಾ, ನನಗಂತೂ ಬಾಳ್ ಮನ್ಸಿಗೆ ಬಂತ್ವಾ ಯಕ್ಕ. ನಿಮ್ ಹುಡುಗಿನ ಕೊಟ್ಟು ಬಿಡ್ರಿ ಅವ್ವ, 10 ಎಕರೆ ಹೊಲ ಐತಕ್ಕ. ಅಯ್ಯ ಯಕ್ಕ, ಹೇಳಮ್ಟ ಕೇಳ, ಸಿಗ್ನಾಳ್ಯಾಗ ನಾಲ್ಕು ಅಂತಾಸಿನ ಬಿಲ್ಡಿಂಗ್ ಐತೆ ಯಕ್ಕ, ನಮ್ಮ ಧಾರವಾಡದಾಗ ಐದ್ ಅಂತಾಸಿನ ಬಿಲ್ಡಿಂಗ್ ಐತಿ. ಯಾಕ ಮತ್ತ ನಾವ್ ಬರುತ್ ಮುಂದ ತಮ್ಮ ಅಜ್ಜ ಹೇಳಿದ್ದು ಸುಳ್ಳು ಆತ್ ನೋಡಪ್ಪ, ಈ ಮನಿ ಅಲ್ಲಂಗಾರದು ಕೊಡಾಕ.
ಯವ್ವ, ಇದ ಅದ.
ಅಜ್ಜ ಹೇಳ್ಯಾನು?
ಹೂನೇವಾ, ಅಲ್ಲಿ ಅಜ್ಜ ಬಂದಾರ್ಲ.
ಏನವ್ವ?
ಹೂನೇವಾ, ಅದಕ್ಕ ಬಂದೀವ ನಾವ.
ನಾವು ಯಾ ಅಜ್ಜ ಹೇಳ ನೋಡುನು?
ಡೊಂಗಿ ಬಾಬಾ. ಅವ ಹೇಳಿದೆವ, ಈ ದಿಕ್ಕಿಗೆ ಹೋಗ್ರಿ ನಿಮಗೆ ಹೆಣ್ಣು ಸಿಗ್ತತಿ ಅಂತ ಹೇಳವ್ವ. ರೈತರಿಗೆ ಯಾರು ಹೆಣ್ಣು ಕೊಡುವಲ್ರಿ ಅವ್ವ, ನಿಮ್ ಕಾಲ್ ಬೀಳ್ತೇವ, ನಮ್ಮ ತಮ್ಮಗೆ ಹೆಣ್ಣು ಕೊಡ್ರಿ ಅವ್ವ.
ಏನ ಆತು ಯವ್ವ, ಕೊಡ್ತೇವೆ.
ಕೊಡ್ತೀರಿ ಯಾಕ? ಹುಡುಗಿನೊಮ್ಮೆ ಕೇಳ್ರಿ ಯವ್ವ, ಏನಂತಾಳ?
ಇಲ್ಲ, ತಂದೆ ತಾಯಿ ಹೇಳ್ದಂಗ್ ಹೇಳ್ದತ್ತ ನಮ್ ಹುಡುಗಿ ಅದು.
ಆದ್ರೂ ಒಂದ್ ಮಾತ್ ನೋಡುವ ತಂಗಿ, ಅಲ್ಲದ ನೋಡುವ ನಮ್ ತಮ್ಮ ನೋಡುವ, ನಿನ್ನ ಮನ್ಸಿಗೆ ಬಂದನವ ತಂಗಿ? ಆ ತಮ್ಮ, ಮನ್ಸಿಗ್ ಬಂತಂತಪ್ಪ ನಿನಗ?
ನನಗೂ ಮನಸ್ಸಿಗೆ ಐತೆ.
ನೀನು ನೋಡುದ್ ಕುಡ್ದು ಮನ್ಸಿಗೆ ಬಂದದ್ ಬಿಡಪ್ಪ.
ಇಂಥ ಹುಡುಗರ್ನ ಹುಡ್ಗ್ಯಾರ್ ನೋಡಂಗಿಲ್ಲ ಬಿಡವ್ವ ಈಗಿನ ಜಗತ್ನ್ಯಾಗ.
ಹಾ, ಆತ್ವಾ ಒಂದಿಟ ಏನು ಏನು ಬೇಡ ಬೇಡ, ಅವಂಗೊಂದ್ ಹೂವಿನ ಮಾಲಿ ಹಿಂಗೊಂದ್ ಹೂವಿನ ಮಾಲಿ ಬದ್ಲಿಸಿ ಇಲ್ಲೇ ಮದ್ವಿ ಮಾಡ್ಬಿಡು ನೆಕ್ಕ, ಮಂದಿ ಗಿಂದಿ ಅದು ಕರೀದ್ ಬೇಡ. ಹಾ, ಮಾಡ್ಬಿಡು ನೆಕ್ಕ.
ಈಗ ಬಾ, ಹಂಗ್ಯಾಕ್ ಮಾಡತ್ತಿ?
ಇಲ್ಲಿ ಕುಂದ್ರ ಯವ್ವ ನೀ, ನಮ್ ತಮ್ಮನ ಕುಂದ್ರ ಯವ್ವ ನೀ. ಅವ್ವ ಎಷ್ಟು ಚಂದ ಅದಾಳೆ ಯವ್ವ, ಮ್ಯಾಗ ಮಾರಿ ಮಾಡುವಳೆ ಯವ್ವ, ಚಂದ ಯವ್ವ. ಅಕ್ಕಾರ, ಕಾರ್ಯ ಮುಗಿಸ್ತಾನ ನೋಡ್ರಿ, ತಪ್ಪು ತಿಳ್ಕೊಬೇಡ್ರಿ.
ಮಾಡ್ಬಿಡಿ.
ತಮ್ಮ, ಕಾರ್ಯ ಮುಗಿಸ್ಕೊಂಡ್ಬಿಡಪ್ಪ.
ಯಾಕ ನಾನಂತೂ ತಡ್ಯಾನ ಆಗೋದಿಲ್ಲ.
ಉಂಗ್ರ ಹಾಕ್ಬಿಡು.
ಉಂಗ್ರ ಅಲ್ಲ, ದೊಡ್ಡ ಗಂಟನ ಮಾಡಿಸಿಟ್ಟನು.
ಹೌದು, ನನಗ್ ಗೊತ್ತಾಗಲ್ಲ, ಅದಕ್ಕ 2 ಎಕರೆ ಹೊಲ ಬರೀನಾ?
ಹೌದು ಮತ್ತ ಬ್ಯಾಡ, ನನ್ನ ಹೆಂಡತಿ ಏನ್ ಹಾಕ್ಬೇಕನ?
ಹಾ, ಆತಪ್ಪ, ಹಾಕ್ಬಿಡು ನೋಡು, ಎಂತ ತಗಿ ನೋಡು.
ಗಂಟನ ಮಾಡಿಸಿಟ್ಟನು.
ಹಿಡ್ದಿನ ಮಾಡಿಸ್ಕೊಟ್ಟಾರ.
ಇಲ್ಲಿ ನೋಡ್ದ? ನೋಡಿದೆ. ಆ, ಏನ್ ಮಾಡಿವ ನೀನು?
ಮುಗಿಸ್ಬಿಟ್ಟು ನೋಡೋಣ, ಅಜ್ಜನಂತರ ಹೋಗ್ಬರ್ನು ಲಗುನ.
ಅಜ್ಜ ಅಂತ ಹೇಳ್ಬರ್ನು.
ಹಾ, ಹಾ.
ಏ, ಹೇಳ ಮೇಲ. ಮ್ಯಾಲ ಹೇಳ.
ತಿನ್ನೋರ್ ಅನ್ನ ಯಪ್ಪ.
ಇನ್ನೂರು ಎಲ್ಲ ಮ್ಯಾಲ ಮ್ಯಾಗ.
ಹಾ, ನಡ್ರಿ, ಬಾಬಾನ ಹತ್ರ ಆಶೀರ್ವಾದ ತಗೊಂಡ್ಬರು ನಡ್ರಿ.
ಬಾಬಾನಂತ ಹೇಳ್ಬರ್ನು.
ಅಕ್ಕನ, ಹೋಗ್ ಬರ್ತೇವ್ರಿ ನಾವ.
ಹ್ಞೂನ್ರಿ, ಹೋಗ್ ಬರ್ರಿ.
ಅಜ್ಜನ
ನನ್ನ ಮಗಳ್ ಮಗ ಆತ್ ನೋಡ್ರಿಪ್ಪ.
ಹೊಳ್ಳಿ ಕರ್ಕೊಂಡ್ ಬರ್ತೇವ್ರಿ ನಿಮ್ ಮಗಳನ್ನ.
ಹಾ ರೀ.
ಚಿಂತೆ ಮಾಡ್ಬೇಡ್ರಿ ನೀವು, ನಾ ಅದನ.
ಹಾ ಹಾ.
10 ಎಕರೆ ಹೊಲ ಐತವ, ದಿನಾ ರೊಟ್ಟಿ ಬಡಿದು ಒಂದ್ ಬುಟ್ಟಿ ಕಟ್ಕೊಂಡ್ ಬರುದು.
ಆಯ್ತ್ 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 ಆಯ್ತ್. ಏನಾರ ರೈತಕಿ ಮಾಡವಲ್ರಿ ವಾ, ಆದ್ರ ನನ್ನ ಮಗಳ್ ಚಂದ ಇಟ್ಕೋರೇವ ನೀವ.
ನೋಡ್ರಿ, ನಮ್ ತಮ್ಮದ ಇಲ್ಲಿ ಮಟ ಬರತದ ಗಂಟನ್ ಇಟ್ಟು ದೊಡ್ಡದ್ ಮಾಡಿ ಸಾಕ.
ಐ, ಚಲೋ ಐತಿವ ಗಂಟನ್.
ನೋಡಿವ, ನಿನ್ ಮಗ ಹೊಟ್ಟಿ ಬಡಿಯಾತತ್ತ ಗಂಟನ.
ಛೇ ಛೇ ಛೇ.
ಅಜ್ಜನಂತ ಹೋಗುನು, ಆಶೀರ್ವಾದ ಪಡ್ಕೊಂಬರ್ನು.
ఏంటి? ಬರ್ರಿ ಲಗುನ ಬರ್ರಿ, ಸಂಜೆ ಮುಗಾವ್ ಬಂದತಿ.
ಭೇಟಿಯಾಗಿ ಅಜ್ಜನ ಆಶೀರ್ವಾದ ತಗೊಂಡ.
ಚಪ್ಪಲ್ ಕಡಿ.
ಫಸ್ಟ್ ನೈಟ್ ಎಲ್ಲಿ ಇಟ್ಕೊಂಡಿ ಬೇಬಿ?
ಹನಿಮೂನ್ ಹೋಗುನು ಅಲ್ಲಿ ಇದಕ್ಕ.
ಅಲ್ಲೇ ಅಲ್ಲೇ ಇಲ್ಲೇ ಲೋಕಲ್ ಆರ್ ನಡೆದು.
ಏ, ನಿನ್ ಗಂಟೆ ಎಲ್ಲಿ ಮೊದಲು ಇದು ಆ ಜನ ದರ್ಶನ ತಗೋಬರ್ರಿ.
ಬೀಚ.
ದೇವರ ಗವಾಕ್
ಇಬ್ರು ಗಂಡ ಹೆಂಡತಿ ಬಂದವಳಪ್ಪ ಬಾಬಾ.
ಸಾಯ್ ಜೋತಾಡಕೈತಿ ದುಡಿ.
ಹಾ. ಸಾಕಾಗಿದೆ. ಹಿಂದೂಸ್ತಾನ್ ಟ್ರಾಕ್ಟರ್ ಓಡ್ ಬರೋ ಟಾಟಾ ಇದ್ದಂಗೆ ಐತೆ.
ಏ ಆಶೀರ್ವಾದ ಮಾಡು ಬರೇ.
ಅಜ್ಜ, ಆಶೀರ್ವಾದ ಮಾಡೋ.
ನನ್ನ ಹೆಸರು ಗೌರವ.
ಮದುವೆ ಬಾವಸಾತ್ ಯಾವಾಗಾರ?
ಈಗ ಮಾಡ್ಕೊಂಡ್ ಬಂದ್ ನೋಡ್ರಿ.
ಏನಪ್ಪ, ನಾ ಹೇಳಿದ್ದೆ ರೈತರ ಮಕ್ಳು ಏನ್ ಕೊಡ್ತಾರ ಅಂತೇಳ.
ಹಾ ಅಜ್ಜ, ಬರಬರ ಆಗೈತೆ, ಚಲೋ ಮಾಡಿ.
ಕರ್ರೆ ಅಜ್ಜ, ಕರ್ರೆ.
ಮತ್ತೆ 2026ರಿಂದ ಇನ್ನು ನೌಕರಿಗಾರ ಎಲ್ಲ ಸಿಗೋದಿಲ್ಲ, ಬಕ್ ಸಾಕು ಬೇರೆ ರೈತರಿಗೆ ಏನಿಲ್ಲ. ಸಿಕ್ಕತ್ತೆ ಯಪ್ಪ ನಿನಗಿದ.
ಏ ಅಜ್ಜ.
ಏ ಅಜ್ಜ, ಬಿಡಿ ನೀ ಅದನ್ನ.
ಏನ್ ಮಾಡತ್ತಿ?
ಇಲ್ವಾ?
ಅಲ್ಲ ಅಜ್ಜ, ನೀ ಏನ್ ಮಾಡತ್ತಿ?
ಇಲ್ವಾ, ನನಗೊಂದು ನನ್ನ ಮನಸ್ನಾಗ ಒಂದು ಆಸೆ ಬಂದೈತಿ. ಈಗ 8 ದಿವಸ ಬಿಟ್ಟು ಹೋಗ್ಯವ ಆಯ್ತು ನಿಂಗೆ.
ಏನ ಆಕಿಗೆ ಏನಾರ ಪ್ರಾಬ್ಲಮ್ ಐತಿ?
ಇಲ್ವಾ, ಎಲ್ಲಾ ರೀತಿ ನಡೆಸಿ ಕಲಿಸ್ಕೊಡ್ತೇನೆ ಅವ್ವ. ಅಡಿಗೆ ಮಾಡೋದು ಕಳಿಸ್ಕೊಡ್ತೇನೆ, ಮನೆ ಬಾಳಿ ಹೆಂಗ್ ಮಾಡ್ಬೇಕು ಅನ್ನೋದು ಕಲಿಸ್ತೇನೆ.
ಅಜ್ಜ, ನೀ ಏನ್ ಕಲ್ಸೋದ್ ಬೇಡ. ನಮ್ಮ ಮನ್ಯಾಗ ನಮ್ಮ ಅವ್ವ ನನಗೆ ಎಲ್ಲಾ ಕಲ್ಸ್ಯಾಳು. ನೀ ಪದ್ಧತಿಯಿಂದ ಹೇಳ.
ಕೈ ನೋಡ ಯವ್ವ ಇವನದು.
ಏ ಅಜ್ಜ, ಕೈ ಕೈ ಹಿಡಿಬೇಡ.
ಈಗೇನ್ವಾ ಮಕ್ಕಳ ಸಂಬಂಧ ಬಂದಿದ್ರು, ಹೆಂಗ್ ಬಂದಿದ್ರಿ ಮಕ್ಕಳ ಸಂಬಂಧ?
ಅಯ್ಯೋ ಅಯ್ಯೋ, ಚಿಪ್ಪಾಡಿ ಅಜ್ಜ, ಈಗ ಮಾಡ್ಕೊಂಡ ಅಟ್ ದೊಡ್ಡದಷ್ಟು ಉತ್ತ ನಾವು ಗಂಟಲ್ ಹಾಕ್ಯಾನ ನಮ್ ತಮ್ಮ. ಆಶೀರ್ವಾದ ತಗೊಳಕ ಬಂತ ಬಂದೇವಿ.
ಪೂರಾ ಬಂಗಾರದ ಇದು.
5 ಲಕ್ಷ ಖರ್ಚು ಮಾಡ್ಯಾನ, 5 ಲಕ್ಷ.
ಹಾ ಹಾ.
2 ಎಕರೆ ಹೊಲ ಆಗೈತಿ, 2 ಎಕರೆ ಹೊಲ.
ಹಾ.
ಅಜ್ಜ.
ಉಳ್ಕಿದ್ ರೊಕ್ಕದಾಗ ಮನಿ ಹಾಕ್ಸೇನಿ, ಮನಿ ಎಲ್ಲಾ.
ಈಗ ಹೆಂಗಜ್ಜ, ಈ ಹುಡುಗಿ ನೋಡ್, ಕಾಲು ಕೈ ಒಂದಿಟ್ ನೋಡ್ತೀನ.
ಸ್ವಲ್ಪ ಎಬಿಸ್ ನೋಡ್ಲೇವಾ?
ಕಾಲ ಕೈ ಅಷ್ಟ.
ಏನ್ ಎಬಿಸ್ ನೋಡವದಿ ನೀನು?
ಎಬಿಸಪ್ಪ, ಎಬಿಸ್, ಕಾಲ ಪಾಲ ನೋಡ್ತಾನೆಪ್ಪ.
ಕಾಲ ಕೈ ನೋಡ್.
ಹಂಗ್ ನೋಡವ. ಎದ್ ನಿಂದ್ರ.
ನೋಡಜ್ಜ, ಹುಡುಗಿ ಒಟ್ಟು ನಾ ಏನ್ ನೋಡಲ್ಲ ಅಜ್ಜ.
ಕೈ ಕೊಡವ ಇಲ್ಲ. ಹಾ ಹಾ, ಈ ಕಡೆ ಒಳಬಾಟು. ಈ ಕಡೆ ಕೊಡವ. ಅಯ್ಯೋ ಯಪ್ಪ, ಇಲ್ಲಿ ಸ್ಟಾರ್ಟ್ ಆಗಲ್ಲ ಯವ್ವ ಇದ. ಎಲ್ಲಿಂದ ಯವ್ವ ಇದನ್ನ?
ಅಜ್ಜ, ಸಾಟ ನೋಡಂಗಿಲ್ಲ.
ಕಾಲ ಕೈ ಅಷ್ಟ ನೋಡ.
ಕಾಲ ಕೈ ಉಗುರು ಪಗರು ನೋಡನ್ಯ ನಿನಗ ನೀ ಅಜ್ಜ.
ಕಾಲ್ ಕೈ ಕೊಡವ ಯವ್ವ. ಕಾಲ ಅನ್ನ ಪುಣ್ಯ ಐತೆ.
ಎಜ್ಜ, ಕಾಲ ಮ್ಯಾಗ ಏರ್ಸತ ಅಲ್ಲ ಅಜ್ಜ.
ಕಾಲ ಅನ್ನ ಐತಿ ನೋಡಿ ಯವ್ವ.
ಕಾಲಾಗ.
ಕಾಲಾಗ ಇರ್ತೈತಿ ಅನ್ನ.
ಏ ಯವ್ವ, ಹೆಣ್ಣು ಮಕ್ಕಳು ಕಾಲಿ ಅನ್ನ ಬಾಳ ಐತೆ ಯವ್ವ, ಈಕಿ ಕಾಲಿ ಮುಗ್ಗುತ್ತು ಬಾರಿ ಯವ್ವ.
ಹಂಗಂದಿ.
ಏ ತಮ್ಮ, ಒಂದ್ 5 ನಿಮಿಷ ಸೈಡ್ ನಿಂದ್ರು ತಡಿ.
ಬಾ, ಸೈಡ್ ಬಾ.
ಯವ್ವ, ಏನ್ ಮಾಡಿದ್ ಯವ್ವ ಸೊಸಿದ ಯವ್ವ. ಹಾ, ಚಲೋ ಅದ ಯವ್ವ. ಕುಂದ್ರು ಯವ್ವ, ಕುಂದ್ರು.
ಮತ್ತ 2 ದಿನ, ಒಂದ್ ವಾರ ಇಟ್ಕೋತಾನಂದಲ್ಲ ಅಜ್ಜ, ಇಟ್ಕೋತಿ ಅಜ್ಜ?
ನೋಡುನ್ ತಡಿ ಯವ್ವ, ನೋಡ್ತೇನೆ ಯವ್ವ.
ಏನಜ್ಜ, ಹೂ ಬಾಳ್
ಶಿವ ಶಿವ ಶಿವ, ರಾಚ ಅಜ್ಜ, ರಾಚ ಅಜ್ಜ, ಕಾಪಾಡ್ಪಾಟ್, ಆಶೀರ್ವಾದ ಮಾಡ್ಪ ರಾಚ ಅಜ್ಜ. ಹಾ ಯವ್ವ, ನೀನ್ ಇಟ್ಕೊಂಡ್ ಮುಖ ಮಾಡ್ಕೊಡ.
ಎಲ್ಲಿ ಇಟ್ಕೋಬೇಕು ಅಜ್ಜ ಇದನ್ನ?
ಯಪ್ಪ.
ಮುಂಗ.
ಹಾ.
ಅಜ್ಜ, ಈಕಿನ್ ಬಿಟ್ಟು ಹೋಗ್ಬೇಕು ಒಂದ್ ವಾರ.
ನೋಡಿ ಯವ್ವ, 2 ದಿವಸ ಬಿಟ್ಟಿಟ್ರೆ ಅಟ್ಟ ಕಟ್ಟದ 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 ಮೂರ್ತಿ ಮಾಡ್ಬಿಡ್ತಾನೆ ಯವ್ವ.
ನೀ ಕಟ್ಟದ ಮೂರ್ತಿ ಮಾಡೋದಾರ ಅಜ್ಜ, ನಾ ಎದಕ್ ಇದ್ದಂಗ ಆತು?
ಯಪ್ಪ, ಹಂಗಾತಿಲ್ಲೋ.
ಚಲೋ ಕಲಿಸ್ತಾನ ತಗೋ ಅಜ್ಜ.
ಈಗ ನಿನಗ ಈಗ ನಿನಗ ಹೆಣ್ಣು ಬಂದ.
ಹೆಣ್ ಸಿಕ್ಕಿಲ್ಲ ಅಜ್ಜ.
ಅಜ್ಜ ಬಾಳ ವಾಂಟ್ ಅದಾನವ, ನಿನಗೇನ ಗೊತ್ತೈತಿ?
ಈಗ ನೋಡ ಇಲ್ಲಿ ಎಲ್ಲಾರು ಗೊಂದಾತನಿ ಮುರಿಯಾಕ ಹೊಂಟಾರ, ಒಳಗ್ ಮನಿಗ್ ಹೊಂಟಾರ, ಜಲ್ದಿ ಜಲ್ದಿ ಬರ್ರಿ.
ಅಲ್ಲ ಯಜ್ಜ, ಈಗ ಈಕಿಗ್ ನೀ ಕಲಸ್ತಾನಂದಿ, ಈಗ ಒಂದೇ ತನಿ ಅದು ಮುರಿಯಾಕ್ ಬರ್ಬೇಕಲ್ಲ ಯಜ್ಜ ಈಕಿಗೆ.
ಈಗ ರೈತನ್ ಮಾಡ್ಕೊಂಡ ರೈತನ ಅವೆಲ್ಲ ಹೊರೆ ಬರುವಂಗ ಕಲಿಸ್ತಾನೆ ಅವ, ಇದೇ ಬಿಟ್ಟು ಹೋಗ್ರಿ.
ಯಾವ ಜಗಳ?
ತಂಗಿ, ನಿಮ್ ಹೇಳ್ತಾನೇವ, ಒಂದ್ ವಾರ ಐತಲ್ಲ ಇಲ್ಲಿ ಅಜ್ಜನಂತಲ್ಲ ಹೋಯ್ತಿ.
ಅಲ್ಲೇವ, ನಾ ಹೊಳ್ಳಿ ನಮ್ ತವ್ರ ಮನಿಗ್ ಹೋಗ್ತಾನ, ಅಜ್ಜನಂತ ಗಿರಾಕ್ ನಾವ್ ಅಲ್ಲೇ. ನಾವ್ ಅಲ್ಲೇವ, ಅಜ್ಜ ಅಡ್ಮುಟ್ ಅದಾನ ಮೊದಲ, ಎಲ್ಲಾರ ಹಾಕಿ ಕಿಕ್ಕಿ ಕಿಕ್ಕ ನಾನು.
ಅಲ್ಲ ಯವ್ವ.
ಯವ್ವ, ಇದು ಮತ್ತ.
ಏ ಯಜ್ಜ, ಏನ ನೀನ?
ನೋಡಿ.
ನಾ ಹುಡುಗಿ ನಂಬ್ಸಾತ ನೀನ್ ಏನ ನಿನ್ ಗದ್ಲ ಮಾಡಕತ್ತಿ?
ಇಲ್ವಾ, ಕೊಟ್ಟು ನೋಡಿ ಹಿಡ್ಕೊಂಡ್ ನೋಡು ಅಂತೇಳಿ.
ಮತ್ತ ನಿನ್ನ ಆಶೀರ್ವಾದದಿಂದ ನಮ್ ತಮ್ಮಾಗ ಬಂಗಾರ ಅಂತ ಹುಡುಗಿ ಸಿಕ್ತು. ಮತ್ತ ಇನ್ ಚಂದಾಗೆ ನಮ್ಮ ಮನ್ಯಾಗ ಹೊಂದ್ಕೊಂಡ್ ಹೋಗುವಂಗ ಆಶೀರ್ವಾದ ಮಾಡ್ಬಿಡಜ್ಜ. ನಾವ್ ಇನ್ ಹೊಕ್ಕವು, ಒಳಗ ಬರ್ತೇವೆ.
ಆಯ್ತು, ಈಗ ಅವಂಗ ಗಂಡ ಮಗ ಅವಂಗ ಮಾಡ್ತಾನೆ, ಆಶೀರ್ವಾದ ತಗೊಂತೇಳು, ಆಶೀರ್ವಾದ ಮಾಡ್ಪಾರ ಅಜ್ಜ. ಹಾ, ಸಾಮಾರ್ ಪಾಯಪ್ಪ, ಸಾಮಾರೋ ಯವ್ವ, ಸಾಮಾರೋ ಯವ್ವ, ಸಾಮಾರ್ ಸಾಮಾರ್ ಸಾಮಾರ್ರಿ.
ಆತು ಅಜ್ಜ, ನಾವ್ ಬರ್ತೇವೆ ಅಜ್ಜ ಹಂಗಾರ.
ಹೋಗ್ ಬರ್ರಿ, ಹೋಗ್ ಬರ್ರಿ, ಹೋಗ್ ಬರ್ರಿ.
ನಿನ್ ಫೀಸ?
ಪ್ಲೀಸ್, ಇನ್ನೊಮ್ಮೆ ಬಂದಾಗ ಕರ್ಕೊಂತ ಬರಂತೇವ, ಒಳ ಮಳ ಕರ್ಕೊಂಡ್ ಬರ್ರಿಯವ್ವ.
ಹ್ಞೂ ಅಜ್ಜ, ಹ್ಞೂ.
ಏನ್ ಬಿಡು ಅಜ್ಜ.
ಹ್ಞೂ, ನಡ್ರಿಪ್ಪ ಇನ್ನ.
ಹೋಗುನ್ ನಾವು.
ನಾನು ಒಂದಿಟ್ಟು ಇಲ್ಲೇ ಕೆಲಸ ಐತಿ, ನಾ ಇಲ್ಲೇ ಹೋಗಿ ಬರ್ತಾನೆ, ನೀವು ಹಿಂಗ ಹೋಗಿರ್ಪ ಹಂಗಾರ ಮನಿಗೆ ಹೋಗ್ರಿ.
ನಂದು ಇಲ್ಲೇ ಕೆಲಸ ಐತಿ, ನಾ ಹೊಕ್ಕನ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆಲ್ಲ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.
ನೋಡ್ರಿ ಫ್ರೆಂಡ್ಸ್, ಅಣ್ಣ ತಮ್ಮರ ಸಪೋರ್ಟ್ ಮಾಡ್ರಿ.
ಬಡವ್ರ ಮಕ್ಕಳನ್ನ ಬೆಳೆಸ್ರಿ ಫ್ರೆಂಡ್ಸ, ಬಡವ್ರ ಮಕ್ಕಳನ್ನ ಬೆಳೆಸ್ರಿ. ಹಂಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಮ ವಿಡಿಯೋಗೆ ಶೇರ್ ಮಾಡ್ರಿ. ಹಂಗ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ friends. Thank you so much. ಪೂರ್ತಿ ವಿಡಿಯೋ ನೋಡ್ರಿ.
ಬರೋಣ.